ಸ್ವಚ್ಛ ಪರಿಸರ ಹಾಗೂ ಕಲುಷಿತ ಮುಕ್ತ ವಾತಾವರಣ ಹೊಂದಿರುವ ದೇಶದ ಹತ್ತು ಅಗ್ರ ನಗರಗಳ ಪಟ್ಟಿ ಬಿಡುಗಡೆಯಾಗಿದ್ದು, ಕರ್ನಾಟಕದ ಆರು ನಗರಗಳು ಸ್ವಚ್ಛ ನಗರ ಎಂಬ ಬಿರುದನ್ನು ಮುಡಿಗೇರಿಸಿಕೊಂಡಿವೆ. ರಾಜ್ಯದಲ್ಲೇ ಕೊಪ್ಪಳ ಮೊದಲ ಸ್ಥಾನ ಪಡೆದಿದೆ. ಕಳೆದ ಬಾರಿ ದೇಶದ ಸ್ವಚ್ಛ ನಗರಗಳ ಪಟ್ಟಿಯಲ್ಲಿ ಕರ್ನಾಟಕದ ನಾಲ್ಕು ನಗರಗಳು ಮಾತ್ರ ಆ ಪಟ್ಟಿಯಲ್ಲಿದ್ದವು. ಆದರೆ ಈ ಬಾರಿ ನಾಲ್ಕರಿಂದ ಆರಕ್ಕೇರಿದ್ದು ಆರು ನಗರಗಳು ಸ್ವಚ್ಛ ನಗರಗಳ ಪಟ್ಟಿಯಲ್ಲಿವೆ. ಖಾಸಗಿ ಸಂಸ್ಥೆಯೊಂದು ವರದಿಯನ್ನು ಸಿದ್ಧಪಡಿಸಿದ್ದು, ಶುದ್ಧ ಗಾಳಿ ಮತ್ತು ಸ್ವಚ್ಛ ಪರಿಸರ ರಕ್ಷಣೆಗೆ ಕಾರಣರಾದವರಿಗೆ ಸ್ಥಳೀಯರು ಕೃತಜ್ಞತೆ ಸಲ್ಲಿಸಿದ್ದು ಸಂತಸ ವ್ಯಕ್ತಪಡಿಸಿದ್ದಾರೆ.
ಜಿಲ್ಲೆಗೆ ಎಲ್ಲಾ ಗ್ರಾಮಗಳಿಗೂ ಮತ್ತು
ದೂರದರ್ಶನದೊಂದಿಗೆ ಸ್ಥಳೀಯರಾದ ಹನುಮೇಶ್, ನಗರದಲ್ಲಿನ ಹಾಗೂ ಸುತ್ತಮುತ್ತಲ ಕೆರೆ ನದಿಗಳನ್ನು ಸಂಪೂರ್ಣ ಸ್ವಚ್ಛಗೊಳಿಸಲಾಗಿದ್ದು, ಈ ಯಶಸ್ಸಿನ ಕಾರ್ಯಕ್ಕೆ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ಪಾತ್ರವೂ ಇದೆ ಎಂದು ಹೇಳಿದರು.
ಇವತ್ತು ಎಲ್ಲಾ ಹದಿನೈದು ಸಾವಿರ ಗಿಡಗಳು ನೆಡುತ್ತಾ ಇವತ್ತು ನಮ್ಮ ಕೊಪ್ಪಳ ಜಿಲ್ಲೆಗೆ ಒಂದು ಶುದ್ಧ ಗಾಳಿ ಬೀಸ್ತಕ್ಕಂತ ಪ್ರದೇಶ ಅಂತ ಹೆಸರು ಬಂದಿದ್ದಕ್ಕೆ ಇರುವುದು ಎಲ್ಲಾ ಕಾರಣಗಳಂತ ಹೇಳಿ ನಮಗೆ ಹೆಮ್ಮೆ ಆಗ್ತಾ ಇದೆ.
ಕೊಪ್ಪಳ ನಿವಾಸಿ ಹನುಮಂತಪ್ಪ ಕೌದಿ, ಕೊಪ್ಪಳ ನಗರದ ಸುತ್ತಮುತ್ತ ಬೆಟ್ಟಗುಡ್ಡಗಳಿದ್ದು, ನಗರದಲ್ಲಿನ ಪರಿಸರ ಸ್ವಚ್ಛವಾಗಿಡಲು ಗಿಡ ಮರ ನೆಡುವುದರ ಜೊತೆಗೆ ಹಲವು ನಿಯಮಗಳನ್ನು ಪಾಲಿಸಲಾಗುತ್ತಿರುವುದು ಕಾರಣವಾಗಿದೆ ಎಂದರು.
ತುಂಬಾ ಹೆಮ್ಮೆ ಇದೆ. ಆ ಅದಕ್ಕೆ ಪೂರಕವಾಗಿ ಆ ಈ Centre for Clean and Environment ಅಂತ ಹೇಳ್ಬಿಟ್ಟು ಆ ಒಂದು ಸಂಸ್ಥೆಯವರು ಏನ್ ಕೊಟ್ಟಿದ್ದಾರಲ್ಲ, ಅದಕ್ಕೆ ಪೂರಕವಾದಂತ ಇಲ್ಲಿ ವಾತಾವರಣವನ್ನ ನಾವು ಕಾಣಬಹುದು.
ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಶ್ರೀನಿವಾಸ್ ಗುಪ್ತಾ, ನಗರಾಭಿವೃದ್ಧಿ ಪ್ರಾಧಿಕಾರ ಮತ್ತು ಅರಣ್ಯ ಇಲಾಖೆಯ ಅಧಿಕಾರಿಗಳು ಪರಿಸರ ಮಾಲಿನ್ಯ ತಡೆಯುವಲ್ಲಿ ಉತ್ತಮ ಪಾತ್ರ ವಹಿಸಿದ್ದಾರೆ ಎಂದರು.
ಡಬ್ಲ್ಯೂ ಡಿ ಅವರು ಚೆಕ್ ಮಾಡ್ತಾರೆ. ಮತ್ತೆ ವಾಟರ್ ಬೋರ್ಡ್ಸ್ ಇವೆಲ್ಲ ಕೂಡ ಏನ್ ನಮ್ಮ ಎನ್ ಒ ಸಿಗಳನ್ನು ಪಡೆದು ನಮ್ಮ ಮೀಟಿಂಗ್ ನಲ್ಲಿ ಇಟ್ಟುಕೊಂಡು ನಾವು ಅದನ್ನ ಸಂಪೂರ್ಣವಾಗಿ ಅವ್ರಿಗೆ ನಾವು ಅಧಿಕೃತವಾಗಿ ಅನುಮೋದನೆ ಕೊಡ್ತೀವಿ.